ತಾಂತ್ರಿಕ ಸಲಹಾ ಸಮಿತಿಯವರು ಸಭೆ ಮಾಡಿ ಈಗಾಗಲೇ ಸಲಹೆಗಳು ಕೊಟ್ಟಿದ್ದಾರೆ. ಇವತ್ತು ನಾವು ಆ ಸಲಹೆಗಳ ಮೇಲೆ ಏನೋ ಒಂದು ಅಡ್ವೈಸರಿ ಇದೆ, ಅದನ್ನು ಈಗ ನಾವು ಪ್ರಕಟಣೆ ಮಾಡ್ತೀವಿ, ಅಧಿಕೃತವಾಗಿ ಪ್ರಕಟಣೆ ಮಾಡ್ತೀವಿ. ಅದರ ಅದರ ಅನ್ವಯ ಇವತ್ತು ರಾಜ್ಯದಲ್ಲಿ ಯಾವ್ಯಾವ ರೀತಿ ಇರಬೇಕಾಗ್ತದೆ, ಏನು ಮುನ್ನೆಚ್ಚರಿಕೆ ತಗೊಳ್ಬೇಕಾಗತ್ತೆ ಅಂತ ಹೇಳಿ ಅಡ್ವೈಸರಿ ಈಗ ಬಿಡುಗಡೆ ಮಾಡ್ತೀವಿ. ಪ್ರಕರಣಗಳು ಸಹಜವಾದಂಥ ಪ್ರಕರಣಗಳಿದೆ ಹೊರತು ಯಾವುದೋ ಆತಂಕ ಪಡುವಂಥ ಪ್ರಕರಣಗಳೇನೂ ಇಲ್ಲ. ಮತ್ತು ಯಾವುದೋ ನಾವು ಆತಂಕ ಒಳಗೂ ಕೂಡ ಆಗಬಾರ್ದು, ನನ್ನ ಒಂದು ಮನವಿ. ಕೋವಿಡ್ ಹಿಂದೆ ಓಮಿಕ್ರಾನ್ ಕೂಡ ಬಂದಿತ್ತು, ಅವಾಗೂ ಹೆಚ್ಚೇನು ಏನು ಪರಿಣಾಮ ಬೀರಲಿಲ್ಲ. ಇವಾಗ ಇದೇನಾಗುತ್ತೆ ಅಂತ ಇನ್ನು ನಮಗೆ ಈ ಒಂದು ಏನು ಜೆ ಎನ್ ಒನ್ ಇನ್ನೂ ನಮ್ಮಲ್ಲಿ ಯಾವುದೂ ಕೂಡ ಸಂಪೂರ್ಣವಾಗಿ ದೃಢಪಟ್ಟಿಲ್ಲ. ಕೇರಳದಲ್ಲಿ ಜೆ ಎನ್ ಒನ್ ಬಂದಿದೆ ಅಂತ ಹೇಳಿದೆ. ಜೆ ಎನ್ ಒನ್ನು ಕೂಡ ಅದೇನು ತೀವ್ರ ಅತ್ಯಂತ ತೀವ್ರವಾದಂಥ ಹಾನಿಕಾರಿ ಅಂತ ಇದುವರೆಗೂ ಯಾರು ಕೂಡ ನಮಗೆ ಸ್ಪಷ್ಟವಾಗಿ ಹೇಳಿಲ್ಲ. ಅಮೆರಿಕದಲ್ಲೂ ಕೂಡ ಜೆ ಎನ್ ಒನ್ ಭಾಳ ದಿವಸ ಹಿಂದೆನೇ ಬಂದ ಬಂದಿದೆ, ಅಲ್ಲೂ ಅದು ವ್ಯಾಪಕವಾಗಿ ಅದೆಲ್ಲ ಹರಡಿದೆ. ಅಂದರೆ ಅದರಿಂದ ತೀವ್ರ ಏನು ಸಮಸ್ಯೆ ಏನಾಗಿಲ್ಲ. ಆದ್ದರಿಂದ ಇದೆಲ್ಲ ನಾವು ನಿಗಾಂತೂ ವಹಿಸ್ತೀವಿ. ಮತ್ತು ಜೆ ಎನ್ ಒನ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ರೂಪಾಂತರ ಆಗಿರ್ತಕ್ಕ ವೈರಾಣು ಇರ್ಬೋದು, ಖಂಡಿತವಾಗಿ ಅದರ ಬಗ್ಗೆ ಇಲಾಖೆ ಎಲ್ಲ ನಮ್ಮ ಕೇಂದ್ರಗಳು, ಆರೋಗ್ಯ ಕೇಂದ್ರಗಳೆಲ್ಲ ಸಜ್ಜಾಗಿರೋದಕ್ಕೆ ಈಗಾಗಲೇ ತಯಾರಿಕೆ ಮಾಡಿಸಿದ್ದೇವೆ. ಹೆಚ್ಚು ಟೆಸ್ಟಿಂಗನ್ನು ಈಗ ಮಾಡಿಸೋದಕ್ಕೆ ನಾವು ಶುರು ಮಾಡಬೇಕಾಗ್ತದೆ. ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಮತ್ತು ಬೇರೆ ಬೇರೆ ಕಾಯಿಲೆಗಳು, ರೋಗಗಳು ಇರ್ತಕ್ಕಂಥವ್ರು, ಅವರ ಇಮ್ಯುನಿಟಿ ಸ್ವಲ್ಪ ಕಮ್ಮಿ ಇರ್ತದೆ ಅಂಥವ್ರು, ಅವರೆಲ್ಲ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡ್ರೆ ಕೇವಲ ಕೋವಿಡ್ ಒಂದೇ ಅಲ್ಲ, ಬೇರೆ ಬೇರೆ ಈಗ ಇನ್ಫ್ಲೂಯೆನ್ಸಾ ಅದರಿಂದನೂ ಕೂಡ ಅವ್ರಿಗೆ ರಕ್ಷಣೆ ಸಿಕ್ಕುತ್ತೆ. ಸೊ ಈ ಕೋವಿಡ್ ಕೂಡ ಇದರಿಂದನೂ ಕೂಡ ರಕ್ಷಣೆ ಸಿಕ್ಕುತ್ತೆ. ಅದಕ್ಕೆ ಅಂಥವ್ರಿಗೆ ಮತ್ತು ಯಾರಿಗೆ ಸೋಂಕು ಮುಟ್ಟಿದೆ ಅಂದರೆ ಅವ್ರಿಗೆ ನೆಗಡಿ, ಕೆಮ್ಮು, ಜ್ವರ, ಗಂಟ್ಲು ನೋವು, ಈ ಥರ ಎಲ್ಲ ಉಸಿರಾಟದ ತೊಂದರೆ ಇರ್ತಕ್ಕಂಥ ಅವರು ಕೂಡ ಮಾಸ್ಕ್ಗಳು ಹಾಕೊಳ್ತಕ್ಕಂಥದ್ದು ಕೂಡ ನಾವೀಗ ಸಜೆಸ್ಟ್ ಮಾಡ್ ಮಾಡ್ತಕ್ಕಂಥದ್ದು ಇದೆ. ಈಗ ಟೆಸ್ಟಿಂಗ್ ಮಾಡ್ಸೋಕ್ಕೆ ಶುರು ಮಾಡಿಸಿದ್ದೀವಿ. ಹೆಚ್ಚು ನಾವು K R T P C R kits ಮತ್ತು ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ಗಳು ಅದೆಲ್ಲ ನಾವು ಖರೀದಿ ಮಾಡಬೇಕಾಗಿದೆ. ಯಾಕಂದ್ರೆ ಹಿಂದೆ ಏನು ಖರೀದಿ ಮಾಡಿದ್ದು ಅದೆಲ್ಲ ಈಗ ಲ್ಯಾಪ್ಸ್ ಆಗಿದೆ, ಸ್ವಲ್ಪ ಇದೆ ನಮ್ಮ ಹತ್ರ, ಅದನ್ನು ಉಪಯೋಗಕ್ಕೆ ಈಗ ಬಿಟ್ಟಿದ್ದೀವಿ. ಮತ್ತು ನಾವು ಅದನ್ನು ಈ R T P C R kits ಇದೆಲ್ಲ ನಾವು ಟೆಂಡರ್ ಮಾಡಿ ತೊಗೊಳ್ಳೋಷ್ಟೊತ್ತಿಗೆ ಸ್ವಲ್ಪ ತಡ ಆಗ್ತದೆ. ಅದರಿಂದ ನೇರವಾಗಿ ನಮ್ಮ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಆರೋಗ್ಯ ಜಿಲ್ಲಾಧಿಕಾರಿಗಳಿಗೆ ನೀವೇ ನಿಮ್ಮ ಹಂತದಲ್ಲೇ ಅದನ್ನು ನೇರವಾಗಿ ನೀವೇ ಖರೀದಿ ಮಾಡಿ, ತಾತ್ಕಾಲಿಕವಾಗಿ ನೀವು ಅದನ್ನು ತಗೊಂಡು ಆದಷ್ಟು ಬೇಗ ಶೀಘ್ರಗತಿಯಲ್ಲೇ ಆ ಟೆಸ್ಟಿಂಗನ್ನು ಶುರು ಮಾಡಿಸ್ಕೋಬೇಕು ನಾವು. ಯಾಕಂದರೆ ಆವಾಗಲೇ ನಮಗೆ ಗೊತ್ತಾಗೋದು ಎಷ್ಟು ಮಟ್ಟದಲ್ಲಿ ಈ ಈ ಒಂದು ಕೋವಿಡ್ ಹರಡಿದೆ ಅಂತ. ಸೊ ಎಲ್ಲ ನಮ್ಮ ಆಸ್ಪತ್ರೆಗಳಲ್ಲಿ, ಖಾಸಗಿ, ಗೌರ್ಮೆಂಟ್ ಎಲ್ಲ ಕಡೆ ಟೆಸ್ಟ್ಗಳನ್ನು ಮಾಡಿಸ್ಬೇಕಾಗ್ತದೆ. ಒಂದೆರಡು ದಿವಸದಲ್ಲಿ ಅದೆಲ್ಲ ಪ್ರಾರಂಭ ಆಗ್ತದೆ. ಆವಾಗ ನಮಗೆ ನಿಜವಾದಂಥ ಪರಿಸ್ಥಿತಿ ಏನು ಅಂತ ಗೊತ್ತಾಗ್ತದೆ. ಯಾಕಂದರೆ ಅದರಲ್ಲೂ ಕೂಡ ಕೇರಳ ಗಡಿ ಪ್ರದೇಶದಲ್ಲಿ ಹೆಚ್ಚು ಅವರು ಗಮನವನ್ನು ಕೊಡಬೇಕಾಗ್ತದೆ, ಹೆಚ್ಚು ಅದರ ಬಗ್ಗೆ ಅವರು ನಿಗಾವನ್ನು ವಹಿಸಬೇಕಾಗ್ತದೆ. ಆದರೆ ಈ ರಾಜ್ಯಾದ್ಯಂತ ನಾವು ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂಥ ಮಾರ್ಗಸೂಚಿ, ಒಂದೇ ರೀತಿಯಾದಂಥ ತಯಾರಿಕೆ ಎಲ್ಲ ಮಾಡ್ಕೊಳ್ತೀವಿ. ಇಲ್ಲಿ ಸ್ವಲ್ಪ ನಾವು ಕೊಡಗು, ಚಿಕ್ಕಮಗಳೂರು, ನಮ್ಮ ಚಾಮರಾಜನಗರ, ಮಂಗಳೂರು, ಮೈಸೂರು ಇಲ್ಲೆಲ್ಲ ಸ್ವಲ್ಪ ಇನ್ನೂ ಎಚ್ಚರಿಕೆ ಹೆಚ್ಚಾಗಿರಬೇಕು ಅಂತ ನಾವು ಹೇಳ್ತೀವಿ.